ಇನ್ನೊಬ್ಬರು ಪ್ರಶ್ನೆ ಕೇಳಿದ್ದಾರೆ, ಹೆಸರಿಲ್ಲ ಇವ್ರದ್ದು. 14ನೇ ದಿನ ಯುದ್ಧ ಮುಗಿಯುವ ಸಮಯದಲ್ಲಿ ಸಮಯ ಬರುತ್ತಿದ್ದ ಹಾಗೆ ನನಗೆ ಒಂದು ಪ್ರಶ್ನೆ ಬರುತ್ತದೆ. 13 ದಿನ ನಾವು ಅಭಿಮನ್ಯುವಿನ ಫುಲ್ ಪೊಟೆನ್ಷಿಯಲ್ ಅಂದರೆ ಆತನ ಶಕ್ತಿ ಸಾಮರ್ಥ್ಯ ನೋಡಿದ್ವಿ. 14ನೇ ದಿನ ಸಾತ್ಯಕಿಯ ಶಕ್ತಿ ಸಾಮರ್ಥ್ಯ ನೋಡಿದ್ವಿ. ಇದನ್ನು ಭೀಷ್ಮರವರು ಮೊದಲೇ ನೋಡಿದ್ರಾ? ಅವರಿಗೆ ಇವರಿಬ್ಬರ ಬಗ್ಗೆ ಗೊತ್ತಿತ್ತ? ಹಾಗೂ ಧೃತರಾಷ್ಟ್ರನಿಗೆ ಕತೆ ಹೇಳುವ ಹಾಗೆ ಪ್ರತಿದಿನ ಏನಾಗುತ್ತಿತ್ತು ಎಂದು ಯಾರಾದರೂ ಭೀಷ್ಮನಿಗೆ ಹೇಳುತ್ತಿದ್ರಾ? ಹೇಳುತ್ತಿದ್ದರೆ ಇವರಿಬ್ಬರ ಬಗ್ಗೆ ಭೀಷ್ಮರವರ ಅಭಿಪ್ರಾಯ ಹೇಗಿತ್ತು? ಅಂದರೆ bheeshma ಶರಶಯ್ಯೆಯಲ್ಲಿರೋದ್ರಿಂದ ಸೊ ಆತ ಯುದ್ಧ ಮಾಡ್ತಾ ಇಲ್ಲ, ಆದರೆ ಆತ ಸತ್ತಿಲ್ಲ ಕೂಡ. ಸೊ ಆತನಿಗೂ ಒಂದು ಏನಾದರೂ ಇನ್ಫಾರ್ಮೇಷನ್ ಹೋಗ್ತಿತ್ತಾ ಅನ್ನೋದು ಪ್ರಶ್ನೆ. ಜೊತೆಗೆ ಅವರು ಈ ಇಬ್ಬರು ಯೋಧರ ಬಗ್ಗೆ ಕೂಡ ಕೇಳಿದ್ದಾರೆ.
ಈ ಇಬ್ಬರು ಯೋಧರ ಬಗ್ಗೆ ಭೀಷ್ಮರಿಗೆ ಗೊತ್ತಿತ್ತು, ಖಂಡಿತವಾಗಿ ಗೊತ್ತಿತ್ತು. ಏನಂದರೆ, ಒಂದು ಯುದ್ಧಕ್ಕಿಂತ ಮೊದಲು ಆಚೆ ಕಡೆ ಇರುವ ವೀರರು ಯಾರು, ಅವ್ರು ಎಲ್ಲಿ ಕಲ್ತಿದ್ದಾರೆ, ಏನು ಕಲ್ತಿದ್ದಾರೆ, ಅವ್ರ ಹತ್ರ ಅಸ್ತ್ರಗಳು ಏನೇನು ವಿಶೇಷವಾಗಿವೆ, ಯಾವ ಶಸ್ತ್ರ ಬಳಕೆಯಲ್ಲಿ ಅವರು ತಜ್ಞರು, ಅವರು ಈ ಹಿಂದೆ ಮಾಡಿದ ಯುದ್ಧಗಳು ಯಾವುದು, ಅಲ್ಲಿ ಅವರು ಹೇಗೆ ನಡ್ಕೊಂಡಿದ್ದಾರೆ ಅನ್ನೋ ಅಷ್ಟು ಎರಡೂ ಕಡೆಯವರಿಗೆ ಗೊತ್ತಿರ್ತಾ ಇತ್ತು. ಹೇಗೆ ಕ್ರಿಕೆಟ್ನಲ್ಲಿ ಅವರು ಪ್ರಾಕ್ಟೀಸ್ ಮಾಡುವಾಗ ನಾಳೆ ಯಾರ್ಯಾರು, ನಾಳೆ ಬ್ಯಾಟ್ಸ್ಮನ್ ಯಾರಿದ್ದಾರೆ, ಬ್ಯಾಟರ್ ಯಾರಿದ್ದಾರೆ, ನಾಳೆ ಬೌಲರ್ ಯಾರಿದ್ದಾರೆ, ಕೀಪರ್ ಯಾರಿದ್ದಾರೆ, ಅವ್ರು ಹೆಂಗೆ ಮಾಡ್ತಾರೆ ಅನ್ನೋದನ್ನೆಲ್ಲ ಯೋಚನೆ ಮಾಡಿಕೊಂಡೇ ಮಾಡ್ತಾರೋ ಹಾಗೆ ಇದನ್ನು ಮಾಡ್ಕೊಂಡಿರ್ತಾ ಇದ್ರು. ಇದನ್ನು ಅವರು ಚರ್ಚೆಯೂ ಮಾಡಿದ್ರು. ನಾವಿಲ್ಲಿ ಹೇಳೋಕ್ಕಾಗಿಲ್ಲ ಅನ್ನೋದು ಬಿಟ್ಟರೆ ನಮ್ಮ ಕಡೆಯ ಮಹಾವೀರರು ಯಾರು, ಅವ್ರ ಕಡೆಯ ಮಹಾವೀರರು ಯಾರು ಅಂತ ಯುದ್ಧ ಆರಂಭಕ್ಕಿಂತ ಮೊದಲು ಎರಡೂ ಕಡೆಯವರು ತಮ್ಮ ಸಭೆಗಳಲ್ಲಿ ಮಾತಾಡ್ಕೊಂಡಿದ್ದಾರೆ. ಹಾಗಾಗಿ ಸಾತ್ಯಕಿಯ ಬಗ್ಗೆ, ಅಭಿಮನ್ಯು ಬಗ್ಗೆ ಅವ್ರಿಗೆ ಸ್ಪಷ್ಟವಾಗಿ ಭೀಷ್ಮನಿಗೆ ಗೊತ್ತಿತ್ತು ಅನ್ನೋದ್ರ ಬಗ್ಗೆ ಯಾವ ಸಂಶಯವೂ ಇಲ್ಲ. ಮತ್ತು ಅವ್ರು ಹೇಳ್ದಾಗೇನೆ ಅಭಿಮನ್ಯು ಕಾಣಿಸ್ಕೊಂಡಿದ್ದ ಕೂಡ, ಸಾತ್ಯಕಿ ಅಷ್ಟು ಕಾಣಿಸಿಕೊಂಡಿರಲಿಲ್ಲ ಈ 13 ದಿವಸ.
ಎಸ್,
ಇನ್ನು ಯುದ್ಧ ನಡೀತಾ ಇರುವಾಗ ಭೀಷ್ಮನಿಗೆ ಹೋಗಿ ಯಾರು ಹೇಳಿದ ಉಲ್ಲೇಖ ಮಹಾಭಾರತದಲ್ಲೇನು ಕಾಣಿಸೋದಿಲ್ಲ, ಹೋಗಿ ಹೇಳ್ತಾ ಇದ್ರು ಅನ್ನುವ ಉಲ್ಲೇಖ ಏನೂ ಕಾಣಿಸೋದಿಲ್ಲ, ಗೊತ್ತೇ ಆಗ್ತಾ ಇರಲಿಲ್ಲ ಅಂತ ಕೂಡ ಹೇಳೋದಕ್ಕಾಗೋದಿಲ್ಲ. ಹಾಗೆ ಯುದ್ಧದ ವಿಷಯ ಅವನು ಕೇಳ್ಕೊಳ್ತಾನೂ ಇರ್ಬೋದು, ತುಂಬ ವಿವರವಾಗಿ ಅಂತ ಅಲ್ಲದೆ ಇದ್ರು. ಆದರೆ ಯಾರಾದರೂ ಸಂಜಯ ಧೃತರಾಷ್ಟ್ರನಿಗೆ ಹೇಳಿರ್ತಾರ ಹೇಳಿದ್ರು ಅನ್ನುವ ಉಲ್ಲೇಖ ಕಾಣಿಸೋಲ್ಲ.
ಉಲ್ಲೇಖ ಕಾಣಿಸ್ತಾ ಇಲ್ಲ ಅಂತಂದ್ರೆ ಹೇಳ್ತಾ ಇಲ್ಲ ಅಂತ ಅರ್ಥ ಅಲ್ಲ.
ಅರ್ಥ ಅಲ್ಲ,
ಹೇಳ್ತಾ ಇರ್ಬೋದು, ಅದು ಉಲ್ಲೇಖ ಬರದೇ ಇರ್ಬೋದು.
ಇಲ್ಲಿಗೆ ಬೇಕಾಗಿಲ್ವಲ್ಲ, ಅದು ತಗೊಂಡಿಲ್ಲ ಅಷ್ಟೇನೆ.
ಯಾಕಂದ್ರೆ ಆತ ಯುಧಿಷ್ಠಿರನಿಗೆ ಉಪದೇಶ ಕೊಡುವಾಗ ಆತ ಎಲ್ಲ ಗಮನಿಸಿರ್ತ.
ಗೊತ್ತಿದೆ ಅವನಿಗೆ, ಗೊತ್ತಿದೆ ಅನ್ನೋದು ಅರ್ಥ ಆಗತ್ತೆ.
ಹಾಂ ಹಾಂ ಅರ್ಥ ಆಗುತ್ತಲ್ವಾ, ಒಂದಷ್ಟು ವಿಚಾರ ಅವನಿಗೆ ಗೊತ್ತಾಗಿರುತ್ತೆ ಅಂತ ಹೇಳಿ.
ಜೊತೆಗೆ ಅದು ಸೇರ್ಸೋದು ಅಂದರೆ, ಈಗ ಅವನು ಶರಶೈಯಲ್ಲಿ ಮಲಗಿದಾಗ ಇವ್ರು ಯಾರೂ ಆಮೇಲೆ ಹೋಗೇ ಇಲ್ಲ ಅಂತಲೂ ಅರ್ಥ ಆಗಿರೋದಿಲ್ಲ. ಯಾಕೆ ನಾವು ಶರಶೈಯಲ್ಲಿ ಮಲಗಿದಾಗ ಅವನಿಗೊಂದು ರಕ್ಷಣೆ ವ್ಯವಸ್ಥೆ ಮಾಡಿದ್ರು, ಇನ್ನೊಂದು ಅಂತೆಲ್ಲ ಇತ್ತಲ್ಲ. ಇವರೆಲ್ಲ ಹೋಗಿ ಯಾವತ್ತಾರು ಭೇಟಿ ಗೀಟಿ ಮಾಡ್ಕೊಂಡು ಬರ್ತಾ ಇದ್ದಿರ್ಬೋದು ಎರಡೂ ಕಡೆಯವರು.
ಕರೆಕ್ಟ್.
ಹಾಗೆ ಅವನು ಬಿಟ್ಟು ಬಿಟ್ಟಿರ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ. ಎಷ್ಟು ದಿನ ಶರಶಯ್ಯ ಮೇಲೆ ಇರ್ತಾನೆ ಹೆಸರು?
ತಿಂಗಳುಗಳ ಕಾಲ ಇರ್ತಾನೆ ಅವನು. ಉತ್ತರ ಇದು ಬರೋ ತನಕ, ಉತ್ತರಾಯಣ.
ಅಂದರೆ ಯುದ್ಧ ಮುಗಿದ ಮೇಲೆ.
ಯುದ್ಧ ಮುಗಿದ ಮೇಲೆ.
ಓ ಹೌದಾ, ಯುದ್ಧ ಮುಗಿದ ಮೇಲೆ ಸುಮಾರು ದಿನಗಳಾದಮೇಲೆ ವಾಪಸ್ ಬಂದು.
ಅಂದರೆ ಅವನು ಯುದ್ಧ ಮುಗಿದ ಮೇಲೆ ಇವನಿಗೆ ಬಹಳ ದಿವಸ ಅದನ್ನೆಲ್ಲ ಹೇಳಿ ಆಮೇಲೆ ಹೋಗೋದು ಅವನು.
ಹ್ಞೂ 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 ಹ್ಞೂ
ಯುದ್ಧ ಮುಗಿದು ಒಂದೊಂದೂವರೆ ತಿಂಗಳಿರ್ತಾನೆ ಅವನು.
ಹೌದಾ, ಓಕೆ.